ಹಲೋ ಫ್ರೆಂಡ್ಸ್, ನವೆಂಬರ್ 11ನೇ ತಾರೀಕು strawberry ಬಗ್ಗೆ ನಾನೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. strawberry ಗಿಡಗಳನ್ನ ಯಾವ ರೀತಿ ಡಿವೈಡ್ ಮಾಡೋದು, ಯಾವ ರೀತಿ ಅದನ್ನು ಹೊಸದಾಗಿ ನೆಡೋದು ಅನ್ನೋದ್ರ ಬಗ್ಗೆ ಆ ವಿಡಿಯೋದಲ್ಲಿ ತೋರಿಸಿದ್ದೆ. ಇವತ್ತಿನ ವಿಡಿಯೋದಲ್ಲಿ ನಾನು ಆ ಗಿಡಗಳೆಲ್ಲ ಇವಾಗ ಹೇಗೆ ಬಂದಿದೆ, ಅದರಲ್ಲಿ ಹಣ್ಣು ಬಿಟ್ಟಿದೆಯಾ ಇಲ್ವೋ ಅನ್ನೋದನ್ನು ತೋರಿಸ್ತೀನಿ. ಅದೇ ವಿಡಿಯೋದು ಅಪ್ಡೇಟ್ ವಿಡಿಯೋ ಇದು. ನವೆಂಬರ್ 11ನೇ ತಾರೀಕಿಗೆ ಗಿಡಗಳೆಲ್ಲ ಈ ರೀತಿ ಇತ್ತು. ಇದು ಡಿಸೆಂಬರ್ 26ನೇ ತಾರೀಕು. ಎಲ್ಲ ಗಿಡಗಳು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಕೆಲವು ಗಿಡಗಳಲ್ಲಿ ಹೂ ಬರೋಕ್ಕೆ ಶುರುವಾಗಿದೆ. ಗಿಡ ನೆಟ್ಟು ಕರೆಕ್ಟಾಗಿ 3ರಿಂದ 4 ವಾರದಷ್ಟರೊಳಗೆ ಹೂ ಬರೋಕ್ಕೆ ಶುರುವಾಗುತ್ತೆ. ಈ ಗಿಡದ ಕೆಳಗೆಲ್ಲ ನಾನು ಕಡಲೆಕಾಯಿ ಸಿಪ್ಪೆಯಿಂದ ಮಲ್ಚಿಂಗ್ ಮಾಡಿದ್ದೀನಿ. strawberry ಗಿಡಗಳು ತುಂಬ ಸಾಫ್ಟಾಗಿರುತ್ತೆ. ಇದರಲ್ಲಿ ಸ್ಟೆಮ್ಸ್ ಇರಲ್ಲ, ಕ್ರೌನಿಂದ ಡೈರೆಕ್ಟಾಗಿ ಎಲೆಗಳು ಬರುತ್ತೆ. ಇದರಲ್ಲಿ ಹಣ್ಣು ಬಿಟ್ಟಾಗ ಹಣ್ಣು ಡೈರೆಕ್ಟಾಗಿ ಮಣ್ಣಿಗೆ ಟಚ್ ಆಗುತ್ತೆ. ಹಾಗಾಗಿ ಇದಕ್ಕೆ ಮಲ್ಚಿಂಗ್ ಮಾಡಲೇಬೇಕಾಗತ್ತೆ. ಈ strawberry ಗಿಡಗಳಲ್ಲಿ ಹೇಗೆ ಕ್ರೌನಿಂದ ಎಲೆಗಳು ಹೊರಡುತ್ತೆ, ಅದೇ ರೀತಿ ಜರ್ಬರ ಗಿಡಗಳು ಕೂಡ ಅಷ್ಟೇ ಕ್ರೌನಿಂದನೇ ಎಲೆಗಳು ಹೊರಡೋದು. ಅದರಲ್ಲಿ ಕೂಡ ಎಲೆಗಳು ಯಾವಾಗಲೂ ಮಣ್ಣಿಗೆ ಟಚ್ ಆಗದೆ ಇರೋ ರೀತಿ ನೋಡ್ಕೋಬೇಕು. ಇದರಲ್ಲಿ strawberry ಹಣ್ಣು ಬಿಡೋದ್ರಿಂದ ಹಣ್ಣು ಭಾರ ಕೂಡ ಇರುತ್ತೆ. ಹಾಗಾಗಿ ಆದಷ್ಟು ಮಣ್ಣಿಗೆ ಟಚ್ ಆಗದೆ ಇರೋ ರೀತಿ ನೋಡ್ಕೋಬೇಕು. ಈ strawberry ಗಿಡಗಳಿಗೆ ಬಿಸಿಲು ತುಂಬ ಜಾಸ್ತಿ ಇರಬೇಕು. ಮಿನಿಮಮ್ 5ರಿಂದ 7 ಗಂಟೆನಾದರೂ ಬಿಸಿಲಿರಬೇಕು. ತುಂಬ ಬಿಸಿಲಿದ್ರೆ ಮಾತ್ರ ಇದರಲ್ಲಿ ಹೂ ಬರುತ್ತೆ, ಹಣ್ಣು ಬರುತ್ತೆ. ನಾನು ಈ ರೀತಿ ಸ್ಟ್ಯಾಂಡ್ ಪಾಟ್ಗಳಲ್ಲಿ ಬೆಳೆದಿದ್ರಿಂದ ಎಲ್ಲ ಗಿಡಗಳಿಗೂ ಈಕ್ವಲ್ ಆಗಿ ಸನ್ಲೈಟ್ ಬೀಳ್ತಾ ಇರಲಿಲ್ಲ. ಹಾಗಾಗಿ ಒಂದೊಂದೇ ಸ್ಟ್ಯಾಂಡನ್ನು ಸೆಪ್ರೇಟ್ ಮಾಡಿಬಿಟ್ಟು ಡೈರೆಕ್ಟ್ ಬಿಸಿಲು ಎಲ್ಲ ಗಿಡಗಳಿಗೂ ಬೀಳೋ ರೀತಿ ಇಡ್ತಾ ಇದ್ದೀನಿ. strawberry ಹೂವು ಪಾಲಿನೇಷನ್ ಆಗಬೇಕು ಅಂದರೆ ಸೂರ್ಯನ ಬೆಳಕು ಬೇಕೇ ಬೇಕು. ಸೂರ್ಯನ ಬೆಳಕು ಬಿದ್ದರೆ ಮಾತ್ರ ಆ ಹೂವು ಪಾಲಿನೇಷನ್ ಆಗಿ ಕಾಯಿ ಬಿಡೋಕ್ಕೆ ಸಾಧ್ಯ. ಮಣ್ಣು ಸ್ವಲ್ಪ ಗಟ್ಟಿಯಾಗಿದ್ದರಿಂದ ಅದನ್ನು ಕುಬುಕ್ಬಿಟ್ಟು ಸ್ವಲ್ಪ ಸಡ್ಲ ಮಾಡ್ತಾಯಿದ್ದೀನಿ. ಈ ಗಿಡಗಳಿಗೆಲ್ಲ ಫರ್ಟಿಲೈಸರ್ ಆಗಿ ನಾನು 10 ದಿನಕ್ಕೊಂದ್ಸಲ ಕಾಫಿ ಡಿಕಾಕ್ಷನ್ ಮಾಡಿದ ಮೇಲೆ ಆ ಪೌಡರ್ ನಾನು ಈ ಗಿಡಗಳಿಗೆ ಹಾಕ್ತಾಯಿದ್ದೆ. ಇದನ್ನು strawberry ಹಣ್ಣುಗಳು ಬಿಡೋಕ್ಕೆ ಶುರುವಾದ ಮೇಲೆ ಕೂಡ ಹಾಕ್ಬೋದು. ಯಾಕೆಂದರೆ strawberry ಹಣ್ಣುಗಳನ್ನ ತಿನ್ನೋದಕ್ಕೆ ಇರುವೆಗಳು ಬರುತ್ತೆ. ಕಾಫಿ ಡಿಕಾಕ್ಷನ್ ಸ್ಮೆಲ್ಲಿಗೆ ಇರುವೆಗಳು ಹತ್ತಿರ ಬರಲ್ಲ. ಹಾಗಾಗಿ ಈ ಸಲ ನನ್ನ strawberry ಗಿಡಗಳಿಗೆ ಒಂದು ಇರುವೆಗಳು ಕೂಡ ಬರಲಿಲ್ಲ. strawberry ಗಿಡಗಳು ವರ್ಷ ಇಡೀ ಚೆನ್ನಾಗಿದ್ರೂ ಕೂಡ ಹಣ್ಣು ಬಿಡೋದು ವಿಂಟರ್ ಸೀಸನಲ್ಲಿ ಮಾತ್ರ. ನವೆಂಬರ್ ಅಥವಾ ಡಿಸೆಂಬರ್ ತಿಂಗಳಿಂದ ಹಣ್ಣು ಬಿಡೋಕ್ಕೆ ಶುರುವಾದರೆ ಫೆಬ್ರವರಿ ತನಕ ಇದರಲ್ಲಿ ಹಣ್ಣು ಬರುತ್ತೆ.
ತುಂಬ ಹೀಟ್ ಇರೋವಂಥ ಏರಿಯಾಗಳಲ್ಲಿ strawberry ಗಿಡಗಳು ಬೆಳೆಯುತ್ತೆ, ಆದರೆ ಅಲ್ಲಿ ಹಣ್ಣು ಬರಲ್ಲ. ವಿಂಟರ್ ಸೀಸನಲ್ಲಿ 10 ಡಿಗ್ರಿಯಿಂದ 25 ಡಿಗ್ರಿ ಒಳಗಿರೋವಂಥ ಏರಿಯಾಗಳಾಗಿರಬೇಕು. ಅಂಥ ಏರಿಯಾಗಳಲ್ಲಾದರೆ ಮಾತ್ರ ಈ strawberry ಹಣ್ಣು ಬರುತ್ತೆ. ಇವಾಗ ಈ ಗಿಡಗಳಿಗೆ ಕರೆಕ್ಟಾಗಿ ನಾನು ಗಿಡ ನೆಟ್ಟು 2 ತಿಂಗಳಾಗಿದೆ. ಇದರಲ್ಲಿ ಕೆಲವು ಗಿಡಗಳಲ್ಲಿ ಕಾಯಿ ಬಂದಿರೋದನ್ನು ನೀವು ನೋಡ್ಬೋದು. ನಾನು ಮಲ್ಚಿಂಗಿಗೆ ಅಂತ ಹಾಕಿದ್ದಂಥ ಕಡಲೆಕಾಯಿ ಬೀಜ ಕರಗಿಬಿಟ್ಟು ಮಣ್ಣಿನ ಜೊತೆ ಸೇರ್ಕೊಳ್ತಾ ಇದೆ. ಇದರಲ್ಲಿ ಇವಾಗ ಹಣ್ಣು ಕೂಡ ಬಿಡ್ತಾ ಇರೋದ್ರಿಂದ ಹಣ್ಣು ಮಣ್ಣಿಗೆ ಟಚ್ ಆಗಿ ಹಣ್ಣುಗಳು ಹಾಳಾಗೋವಂಥ ಚಾನ್ಸಸ್ ಇದೆ. ಹಾಗಾಗಿ ನಾನು ಇದಕ್ಕೆ ಪುನಃ ಮಲ್ಚಿಂಗ್ನ ಶುರು ಮಾಡ್ತೀನಿ. ನಾನು ಈ ಸಲ ತುಂಬ ಈಸಿಯಾಗಿ ಸಿಗೋವಂಥ ತೆಂಗಿನ ನಾರನ್ನು ಯೂಸ್ ಮಾಡ್ತಾಯಿದ್ದೀನಿ. ನೀವು ಯಾವುದೇ ಅಗ್ರಿಕಲ್ಚರ್ ವೇಸ್ಟ್ನ ನೀವು ಮಲ್ಚಿಂಗ್ ಆಗಿ ಯೂಸ್ ಮಾಡ್ಕೋಬೋದು. ಹುಲ್ಲನ್ನು ಕಟ್ ಮಾಡಿಬಿಟ್ಟು ಅದನ್ನು ಕೂಡ ಮಲ್ಚಿಂಗ್ ಆಗಿ ಯೂಸ್ ಮಾಡ್ಬೋದು. ಮರದ ಹೊಟ್ಟನ್ನು ಕೂಡ ಯೂಸ್ ಮಾಡ್ಬೋದು. ನಿಮ್ಗೆ ಯಾವುದೂ ಸಿಗಲಿಲ್ಲ ಅಂದರೆ ಪ್ಲಾಸ್ಟಿಕ್ ಕವರ್ನ ನೀವು ಕಟ್ ಮಾಡಿಬಿಟ್ಟು ಇದಕ್ಕೆ ಮಲ್ಚಿಂಗ್ ಮಾಡ್ಕೋಬೋದು. ಗಿಡನ ಆ ಎಲೆಗಳನ್ನೆಲ್ಲ ಸೇರಿಸಿ ಜುಟ್ಟು ರೀತಿ ಮಾಡಿಬಿಟ್ಟು ಅದರ ಕೆಳಗಡೆಗೆ ಮಲ್ಚಿಂಗ್ ಮಾಡ್ಕೋಬೇಕು. ಮಣ್ಣಿಗೆ ಕುತ್ಕೊಳ್ಳೋ ರೀತಿ ಮಲ್ಚಿಂಗ್ ಮಾಡಬೇಕು. ಫರ್ಟಿಲೈಸರ್ ಹಾಕಬೇಕಾದ್ರೂ ಅಷ್ಟೇ ಎಲೆಗಳನ್ನೆಲ್ಲ ಎತ್ತಿಬಿಟ್ಟು ಮಣ್ಣಿಗೆ ಬೀಳೋ ಥರ ಫರ್ಟಿಲೈಸರ್ ಹಾಕಬೇಕು. ಈ strawberry ಗಿಡಗಳಿಗೆ ನೀರು ಎಷ್ಟು ಬೇಕಾಗುತ್ತೆ ಅಂದರೆ ಮಣ್ಣು ಒಣಗಿದ ಕೂಡಲೇ ನೀರು ಹಾಕಬೇಕು. ಮಣ್ಣು ತುಂಬ ಒಣಗಿದರೆ ಕಾಯಿ ಚೆನ್ನಾಗಿ ಬಿಡಲ್ಲ. ಈ strawberry ಗಿಡಗಳನ್ನ ಪಾಟಲ್ಲಿ ಮಾತ್ರ ಅಲ್ಲ, ನೆಲದ ಮೇಲೆ ಕೂಡ ಹಾಕ್ಬೋದು. ಬೆಡ್ ರೀತಿ ಮಾಡಿ ನೆಲದ ಮೇಲೆ ಒಂದೇ ಕಡೆಗೆ ಹಾಕಬಹುದು. ಆದರೆ ಬಿಸಿಲು ಜಾಸ್ತಿ ಇರೋ ಕಡೆನೇ ನೆಡಬೇಕು. ನೆಲದ ಮೇಲೆ ಇದ್ದರೂ ಕೂಡ ಮಲ್ಚಿಂಗ್ ಮಾಡಲೇಬೇಕಾಗತ್ತೆ. ಫರ್ಟಿಲೈಸರ್ ಹಾಕೋರು ಆರ್ಗ್ಯಾನಿಕ್ ಆಗಿರುವಂಥ ಫರ್ಟಿಲೈಸರ್ನೇ ಹಾಕಬೇಕು. ಇದು ತಿನ್ನುವಂಥ ಹಣ್ಣಾಗಿರೋದ್ರಿಂದ ನೀವು ಆದಷ್ಟು ಆರ್ಗ್ಯಾನಿಕ್ ಆಗಿರುವಂಥ ಫರ್ಟಿಲೈಸರ್ ಹಾಕಿದರೆ ಒಳ್ಳೆಯದು. ನಾನಿಲ್ಲಿ ಒಣಗಿಸಿಟ್ಕೊಂಡಂಥ ಸೆಗಣಿ ಬೆರಣಿನ ಒಂದಿನ ಇಡೀ ನೀರಲ್ಲಿ ನೆನೆಸ್ಬಿಟ್ಟು ನೆಕ್ಸ್ಟ್ ಡೇ ಅದನ್ನ ನಾನು ಈ ಗಿಡಗಳಿಗೆಲ್ಲ ಹಾಕ್ತಾಯಿದ್ದೀನಿ. ನೀವು ಯಾವುದೇ ಫರ್ಟಿಲೈಸರ್ನ ಹಾಕ್ಬೋದು, ಎರೆಹುಳು ಗೊಬ್ಬರ ಕೂಡ ಹಾಕ್ಬೋದು. strawberry ಗಿಡಗಳನ್ನ ನೆಟ್ಟು ಕರೆಕ್ಟಾಗಿ 3 ತಿಂಗಳೊಳಗೆ ಹಣ್ಣಾಗೋಕ್ಕೆ ಶುರುವಾಗುತ್ತೆ. 2.5 ತಿಂಗಳಿಂದ 3 ತಿಂಗಳೊಳಗೆ ಹಣ್ಣು ನಮಗೆ ಕೊಯ್ಲಿಕ್ಕೆ ಸಿಗುತ್ತೆ. ನಾನು ಗಿಡ ನೆಟ್ಟು ಕರೆಕ್ಟಾಗಿ 3 ತಿಂಗಳಿಗೆ strawberry ಹಣ್ಣಾಗೋಕ್ಕೆ ಶುರುವಾಯಿತು. ಜಾನ್ವರಿ ತಿಂಗಳಿಂದ ಬಿಸಿಲು ಜಾಸ್ತಿ ಇದ್ದಿದ್ದರಿಂದ ಈ ಪಾಟ್ಗಳನ್ನೆಲ್ಲ ನಾನು ಪುನಃ ಅದೇ ರೀತಿ ಸ್ಟೆಪ್ ರೀತಿ ಜೋಡಿಸ್ತಾ ಇದ್ದೀನಿ. ಈ strawberry ಗಿಡಗಳಲ್ಲಿ ಹಣ್ಣು ಪೂರ್ತಿ ಬಿಟ್ಟು ಹೋದ್ಮೇಲೆ ಮಳೆಗಾಲದಲ್ಲಿ ಕ್ರೌನಿಂದನೇ ಒಂದು ದಾರದ ರೀತಿ ಬರುತ್ತೆ, ಅದರಲ್ಲಿ ಚಿಕ್ಕ ಚಿಕ್ಕ ಗಿಡಗಳು ಹುಟ್ಕೊಳ್ಳುತ್ತೆ. ಅದನ್ನು ಪಪ್ಸ್ ಅಂತ ಹೇಳ್ತಾರೆ. strawberry ರನ್ನರ್ಸ್ ಅಂತಲೂ ಕರೀತಾರೆ. ಅದನ್ನು ಕಟ್ ಮಾಡಿಬಿಟ್ಟು ಅದರಿಂದನೂ ತುಂಬ ಗಿಡಗಳನ್ನ ಮಾಡ್ಕೋಬಹುದು. strawberry ಗಿಡಗಳು ಒಂದೆರಡಿದ್ರೆ ಸಾಕು, ನಾವು ತುಂಬ ಗಿಡಗಳನ್ನ ಮಾಡ್ಕೋಬೋದು. ರನ್ನರ್ಸ್ ಕೂಡ ಬೆಳೆಯುತ್ತೆ, ಜೊತೆಗೆ ಬುಡದಿಂದ ಕೂಡ ಎಕ್ಸ್ಟ್ರಾ ಗಿಡಗಳು ಬೆಳೀತಾನೆ ಇರುತ್ತೆ.
ಸ್ಟ್ರಾಬೆರೀಸ್ ಹಣ್ಣಾದ ಕೂಡಲೇ, ರೆಡ್ ಆದ ಕೂಡಲೇ ಅದನ್ನು ನಾವು ಕಟ್ ಮಾಡ್ಕೋಬೇಕು. ಹಾಗೆ ಬಿಟ್ಟರೆ ಪಕ್ಷಿಗಳು ಜಾಸ್ತಿ ಬಂದು ತಿನ್ನತ್ತೆ, ಅಥವಾ ಹತ್ತಿರದಲ್ಲಿ ಅಳಿಲ್ಗಳೇನಾದರೂ ಇದ್ದರೆ ಅಳಿಲ್ಗಳು ಕೂಡ ತಿನ್ನತ್ತೆ. ಜೊತೆಗೆ ತುಂಬ ಹಣ್ಣಾಗಿದ್ದರೆ ಇರುವೆಗಳು ಕೂಡ ಬಿಡಲ್ಲ, ಇರುವೆಗಳು ಕೂಡ ತಿನ್ನತ್ತೆ. ಈ ಹಣ್ಣನ್ನು ಕಟ್ ಮಾಡ್ಕೋಬೇಕಾದ್ರೆ ಎಳೆದು ಬಿಟ್ಟು ಕೀಳಬಾರ್ದು. ಎಳೆದ್ರೆ ಇಡೀ ಗಿಡನೇ ಕ್ರೌನಿಂದನೇ ಬಂದ್ಬಿಡುತ್ತೆ. ಆ ಹಣ್ಣಿನ ಪಕ್ಕಕ್ಕೇ ಕಟ್ ಮಾಡ್ಕೋಬೇಕು. ಸೊ ಇದಿಷ್ಟು strawberry update video. Strawberry ಗಿಡಗಳನ್ನ ರೀಪಾಟ್ ಮಾಡೋದ್ರಿಂದ ಹಿಡಿದು ಹಣ್ಣಾಗೋವರೆಗೆ ಎಲ್ಲ ಸ್ಟೇಜ್ಗಳನ್ನು ತೋರಿಸಿದ್ದೀನಿ. ಹಾಗೆ strawberry ಗಿಡಗಳನ್ನ ಯಾವ ಸೀಸನಲ್ಲಿ ಬೆಳೆಯೋದು, ಯಾವ ರೀತಿ ಮಣ್ಣಲ್ಲಿ ಬೆಳೆಯೋದು, ಯಾವ ಟೆಂಪ್ರೇಚರಲ್ಲಿ ಬೆಳೆಯುತ್ತೆ ಅನ್ನೋದು ಕೂಡ ಹೇಳಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. Thank you for watching.